Praise the Lord. ಕರ್ತನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರನ್ನು ಕೂಡ ಈ ನೂತನ ದಿನದಲ್ಲಿ ದೇವರ ನೂತನ ನಿರೀಕ್ಷೆಯನ್ನು ಕೊಡುವಂಥ ಆತನ ವಾಕ್ಯವನ್ನು ಧ್ಯಾನಿಸಲು ಕರ್ತನು ನಮ್ಮೆಲ್ಲರನ್ನು ಈ ಕಾರ್ಯಕ್ರಮದ ಮುಖಾಂತರವಾಗಿ ಒಟ್ಟುಗೂಡಿಸಿದ್ದಕ್ಕಾಗಿ ನಾನು ದೇವರಿಗೆ ವಂದನೆ ಸಲ್ಲಿಸಲು ಬಾಧ್ಯನಾಗಿದ್ದೇನೆ. ಮನುಷ್ಯನು ರೊಟ್ಟಿಯಿಂದ ಮಾತ್ರವಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿ ಮಾತಿನಿಂದಲೂ ಬದುಕುವನು. ನಾನು ಯಾವಾಗಲೂ ಹಾಸ್ಯಕ್ಕಾಗಿ ಹೇಳುವಂಥ ಒಂದು ಮಾತು, ಒಂದು ವೇಳೆ ಯೇಸು ಕ್ರಿಸ್ತನು Karnataka ರಾಜ್ಯದಲ್ಲಿ ಹುಟ್ಟಿರುವುದಾದರೆ ಆ ವಾಕ್ಯ ಒಂದು ವೇಳೆ ಈ ರೀತಿಯಾಗಿ ಬರೆಯಲ್ಪಟ್ಟಿರಬಹುದು: ಮನುಷ್ಯನು ರಾಗಿ ಮುದ್ದೆಯಿಂದ ಮಾತ್ರವಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿ ಮಾತಿನಿಂದಲೂ ಬದುಕುವನು. ಅಥವಾ ಉತ್ತರ ಕರ್ನಾಟಕದಲ್ಲಿ ಹುಟ್ಟಿರುವುದಾದರೆ ಮನುಷ್ಯನು ಜೋಳದ ರೊಟ್ಟಿಯಿಂದ ಮಾತ್ರ ಅಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿ ಮಾತಿನಿಂದಲೂ ಬದುಕುತ್ತಾನೆ. ಆಮೇನ್. ನಾವು ಉಳಿದಿರುವುದು, ನಾವು ನಾಶವಾಗದೇ ಇರುವುದು, ನಾವು ಬದುಕಿರುವುದು ದೇವರ ವಾಕ್ಯ, ದೇವರ ಕೃಪೆ. ಸರಿ, ಇವತ್ತು ದೇವರ ಆ ನಿರೀಕ್ಷೆಯ ವಾಕ್ಯ ಏನೆಂಬುದನ್ನು ನೋಡುವುದಕ್ಕಾಗಿ ಒಂದು ಯೋಹಾನ ಮೊದಲನೇ ಅಧ್ಯಾಯ ಅದರ ಒಂಬತ್ತನೇ ವಾಕ್ಯ. ಯೋಹಾನನ ಬರೆದ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯ ಒಂಬತ್ತನೇ ವಾಕ್ಯ. The first epistle of Saint John chapter one verse nine. ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನು ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನು. ಆಮೇನ್. ಪ್ರಿಯ ಸಹೋದರ, ಪ್ರಿಯ ಸಹೋದರಿಯೇ, ಇದು ನಿಜವಾಗಲೂ ಈ ಲೋಕದಲ್ಲಿ ಜೀವಿಸುವಂಥ ಪ್ರತಿಯೊಬ್ಬ ಮನುಷ್ಯನಿಗೆ ಪಾಪದಲ್ಲಿ, ಅನೀತಿಯಲ್ಲಿ, ಅಧರ್ಮದಲ್ಲಿ, ಅಕ್ರಮದಲ್ಲಿ ಜೀವಿಸ್ತಿರುವಂಥ ಪ್ರತಿಯೊಬ್ಬ ಮನುಷ್ಯನಿಗೆ ಹೊಸ ನಿರೀಕ್ಷೆಯನ್ನು ಕೊಡುವಂಥ ವಾಕ್ಯ ಇದು. ಪ್ರಿಯ ಸಹೋದರ ಸಹೋದರಿಯೇ, ಏನ ನಿರೀಕ್ಷೆ? ನಮ್ಮ ದೇವರು ನಂಬಿಗಸ್ತನು ನೀತಿವಂತನೂ ಆಗಿರುವುದರಿಂದ ನಮ್ಮ ಪಾಪಗಳನ್ನು ಅರಿಕೆ ಮಾಡುವಾಗ ದೇವರು ನಮ್ಮ ಪಾಪಗಳನ್ನು ಕ್ಷಮಿಸುತ್ತಾನೆ. ಆಮೇನ್. ಇವತ್ತು ಪಾಪ ಪರಿಹಾರಕ್ಕಾಗಿ ಮನುಷ್ಯನು ಏನೆಲ್ಲ ಮಾಡ್ತಿದ್ದಾನೆ ಯೋಚಿಸಿ ನೋಡ್ರಿ, ಎಲ್ಲೆಲ್ಲ ಹೋಗ್ತಿದ್ದಾನೆ ಯೋಚಿಸಿ ನೋಡ್ರಿ, ಎಷ್ಟೆಲ್ಲ ಹಣ ಖರ್ಚು ಮಾಡ್ತಿದ್ದಾನೆ ಯೋಚಿಸಿ ನೋಡ್ರಿ, ತನ್ನ ಶರೀರವನ್ನು ಎಷ್ಟೆಲ್ಲ ಗಾಯಪಡಿಸ್ಕೊಳ್ತಿದ್ದಾನೆ ಯೋಚಿಸಿ ನೋಡ್ರಿ. ವ್ರತ ಉಪವಾಸ ಎಂಬುದಾಗಿ ನಾನಾ ಜಾಗಗಳಿಗೆ ಓಡಿ ಓಡಿ ಹಣವನ್ನು ಖರ್ಚು ಮಾಡಿ ತನ್ನ ಶರೀರದಲ್ಲಿರುವಂಥ ಬಲವನ್ನು ಕಳೆದುಕೊಂಡು ಇದನ್ನೆಲ್ಲ ಮಾಡಿದ್ರೆ ಪಾಪ ಪರಿಹಾರವಾಗ್ತದೆ ಎಂಬುದಾಗಿ ಅನೇಕ ಕಾರ್ಯಗಳನ್ನು ಪ್ರಯೋಗವಾಗಿ ಮಾಡ್ತಿದ್ದಾರೆ. ಕೆಲವರು ಕೆಲವರು ನಂಬಿ ಮಾಡ್ತಿದ್ದಾರೆ, ಕೆಲವರು ನಂಬಿಕೆಯಲ್ಲದೆ ಮಾಡ್ತಿದ್ದಾರೆ, ಕೆಲವರು ಯಾರೋ ಒಬ್ರು ಹೇಳಿದ್ರಂತ ಮಾಡ್ತಿದ್ದಾರೆ, ಕೆಲವರು ನಮ್ಮ ಪಿತೃಗಳು ತಾತ ಮುತ್ತಾತ ಅವರು ಹೇಳಿದ್ರಂತ ಮಾಡ್ತಿದ್ದಾರೆ. ಆದರೆ ನಿಜವಾದ ಪಾಪ ಪರಿಹಾರ ಯೇಸು ಕ್ರಿಸ್ತನ ನಾಮದಲ್ಲಿ.
ಯೇಸು ಕ್ರಿಸ್ತನ ರಕ್ತದಲ್ಲಿ ನಾವೇನು ಮಾಡಬೇಕು? ಏನು ಮಾಡೋದು ಬೇಕಾಗಿಲ್ಲ. ಹಣ ಕೊಡಬೇಕಾ? ಬೇಕಾಗಿಲ್ಲ. ಎಲ್ಲಾದರೂ ನಡ್ಕೊಂಡು ಹೋಗ್ಬೇಕಾ? ಬೇಕಾಗಿಲ್ಲ. ಏನಾದರೂ ವ್ರತ ಇರಬೇಕಾ? ಹರಿಕೆ ಮಾಡ್ಕೋಬೇಕಾ? ಬೇಕಾಗಿಲ್ಲ. ಏನಾದರೂ ನನ್ನ ದೇಹವನ್ನು ಕಷ್ಟಪಡಿಸ್ಕೋಬೇಕಾ? ಬೇಕಾಗಿಲ್ಲ. ನನ್ನ ತಲೆ ಕೂದಲು ತೆಗೆದ್ರೆ ನನ್ನ ಪಾಪ ಪರಿಹಾರವಾಗ್ತಿದ್ಯಾ? ಇಲ್ಲ. ಇಲ್ಲಿ ನಾನು ಸ್ನಾನ ಮಾಡಿದ್ರೆ ಪಾಪ ಪರಿಹಾರವಾಗ್ತಿದ್ಯಾ? ಇಲ್ಲ. ಏನು ಮಾಡಬೇಕು? ನೀವಿರುವಂಥ ಜಾಗದಲ್ಲಿ ಯೇಸುವೇ ನನ್ನ ಪಾಪಿ, ನನ್ನ ಪಾಪಗಳನ್ನು ಕ್ಷಮಿಸಿ ಎಂಬುದಾಗಿ ನಾವು ಅರಿಕೆ ಮಾಡುವಾಗ ವಾಕ್ಯ ಹೇಳ್ತದೆ, ನಾವು ನಂಬಿಗಸ್ತರಲ್ಲ, ನಾವು ನೀತಿವಂತರಲ್ಲ, ನೀತಿವಂತರಾಗಿರುವಂಥ ಯೇಸು ಕ್ರಿಸ್ತನು, ನಂಬಿಗಸ್ತನಾಗಿರುವಂಥ ಯೇಸು ಕ್ರಿಸ್ತನು ನಾವು ಪಾಪಗಳನ್ನು ಅರಿಕೆ ಮಾಡುವಾಗ ಅದನ್ನು ಕ್ಷಮಿಸ್ತಾನೆ. ನಮ್ಮ ಪಾಪಗಳನ್ನು ಸಮುದ್ರದ ಆಳದಲ್ಲಿ ಹಾಕ್ತಾನೆ, ಅದು ನೆನಪಿಗೆ ತಂದುಕೊಳ್ಳುವುದಿಲ್ಲ, ನಮ್ಮನ್ನು ಹೊಸ ಸೃಷ್ಟಿಯಾಗಿ ಮಾರ್ಪಡಿಸುತ್ತಾನೆ. ಎಷ್ಟೊಂದು ನಿರೀಕ್ಷೆ ಕೊಡ್ತಿದ್ಯಲ್ವೇ ಪಾಪ ಪರಿಹಾರಕ್ಕಾಗಿ. ಯಾಕಂದರೆ ಪಾಪ ಮಾಡುವಂಥ ಮನುಷ್ಯನ ಮನಸ್ಸಾಕ್ಷಿ ಚುಚ್ಚುತ್ತಲೇ ಇರ್ತದೆ. ಅವ್ನು ದೇವ್ರ ಮೇಲೆ ನಂಬಿಕೆ ಇರಲಿ, ದೇವ್ರ ಮೇಲೆ ನಂಬಿಕೆ ಇಲ್ಲದೆ ಇರಲಿ, the conscience will keep pricking. ಮನಸ್ಸಾಕ್ಷಿ ಚುಚ್ಚುತ್ತಲೇ ಇರ್ತದೆ. ಚುಚ್ಚುವ ಮನಸ್ಸಾಕ್ಷಿಯಿಂದ ಬಿಡುಗಡೆ ಹೊಂದ್ಕೋಬೇಕಾ? ಯೇಸು ಕ್ರಿಸ್ತನ ಬಳಿಯಲ್ಲಿ ಪಾಪಗಳನ್ನು ಅರಿಕೆ ಮಾಡ್ರಿ. ಆತನು ಒಳ್ಳೆಯವನ್ರಿ, ನಂಬಿಗಸ್ತನ್ರಿ, ನೀತಿವಂತನ್ರಿ. ಅರಿಕೆ ಮಾಡುವಾಗ ನಮ್ಮ ಪಾಪಗಳನ್ನ ಕ್ಷಮಿಸ್ತಾನೆ. ನಾನು ಅರಿಕೆ ಮಾಡಿದೆ. ನನ್ನ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಯೇಸು ಕ್ರಿಸ್ತನ ಸ್ವೀಕರಿಸಿಕೊಂಡೆ. ಈಗ ನನಗೆ ನಲವತ್ತಾರು ವಯಸ್ಸು. ಇಪ್ಪತ್ತೈದು ವರ್ಷಗಳಲ್ಲಿ ದೇವರು ಕೊಡುವ ಈ ರಕ್ಷಣೆಯ ಸಂತೋಷವನ್ನು ಉಲ್ಲಾಸದಿಂದ ಸಂತೋಷದಿಂದ ಅನುಭವಿಸುವಾಗ ಅದು ಮಹಿಮೆಯಾಗಿ ಕಾಣಲ್ಪಡುತ್ತದೆ. ನನ್ನ ಹುಟ್ಟಿದಾಗಿಂದ ನಾನು ಮಾಡಿದಂಥ ಒಂದೊಂದು ಪಾಪಗಳನ್ನು ಕ್ಷಮಿಸಲು ಯೇಸು ಕ್ರಿಸ್ತನ ಬಳಿಯಲ್ಲಿ ಅಧಿಕಾರ ಉಂಟು. ಆತನು ಅದಕ್ಕಾಗಿ ಲೋಕದಲ್ಲಿ ಜನಿಸಿದ. ಆತ ನಂಬಿಗಸ್ತನು, ನೀತಿವಂತನು. ಕೆಲವರು ಮನುಷ್ಯ ಹತ್ರ ಅರಿಕೆ ಮಾಡ್ತಾರೆ, ಪ್ರಯೋಜನ ಇಲ್ಲ. ಕೆಲವರು ಕಾಸು ಕೊಟ್ಟರೆ ಪಾಪ ಹೋಗ್ತದೆ ಅಂತ ಹೇಳ್ತಾರೆ. ಇಲ್ಲ, ಪಾಪ ಪರಿಹಾರಕ್ಕಾಗಿ ಒಂದೇ ಒಂದು ನಾಮ, ಅದು ಯೇಸುವಿನ ನಾಮ. ಆಮೇನ್. ಪಾಪ ಪರಿಹಾರಕ್ಕಾಗಿ ಪಾಪಿಗಳ ಹುಡುಕಿ ಧರಣಿಗೆ ಬಂದ ನಾಮ ಯೇಸು ನಾಮ. ಪಾಪ ಪರಿಹಾರಕ್ಕಾಗಿ ಪಾಪಿಗಳ ಹುಡುಕಿ ಧರಣಿಗೆ ಬಂದ ನಾಮ. ಆಮೇನ್. ಶ್ರೀ ಯೇಸು ನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ. ಪಾಪ ಪರಿಹಾರ ಆಗ್ತಿಲ್ಲ, ಮನಸ್ಸಾಕ್ಷಿ ಚುಚ್ಚುತ್ತಿದೆ, ವೇದನೆ ಪಡಿಸ್ತಿದೆ, ಏನು ಮಾಡಬೇಕು ಗೊತ್ತಿಲ್ಲದೆ ಕಷ್ಟಪಡ್ತಿದ್ದೀರಾ? ನ್ಯೂ ಹೋಪ್, ಹೊಸ ನಿರೀಕ್ಷೆ. ಏನದು? ಪಾಪಗಳನ್ನು ಯೇಸುವಿನ ಬಳಿಗೆ ಅರಿಕೆ ಮಾಡಬೇಕು. ಒಂದೇ ನಾಮ, ಯೇಸುವಿನ ಬಳಿಗೆ ಅರಿಕೆ ಮಾಡ್ರಿ. ಆತ ನೀತಿವಂತ ನಂಬಿಗಸ್ತನು. Is a righteous God, is a faithful God. He will forgive all your iniquities, all your sins, and you will lead a holy life and the righteous life for the glory of God. ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ.
ನಮ್ಮನ್ನು ಪ್ರೀತಿಸುವಂಥ ಪರಲೋಕದ ತಂದೆಯೇ, ನಮ್ಮ ಪಾಪಗಳನ್ನು ಅರಿಕೆ ಮಾಡ್ತೇವೆ ಸ್ವಾಮಿ, ಈಗಲೇ ಅರಿಕೆ ಮಾಡ್ತೇವೆ ಸ್ವಾಮಿ. ಕಣ್ಣಿನ ಇಚ್ಛೆ, ದೇಹದ ಇಚ್ಛೆ, ಬದುಕು ಬಾಳಿನ ಡಂಬ, ಏನೆಲ್ಲ ಪಾಪ ಇದೆಯೋ ಎಲ್ಲವನ್ನು ಕ್ಷಮಿಸು. ನಿನ್ನ ರಕ್ತದಿಂದ ತೊಳೆ ಸ್ವಾಮಿ. ನಮ್ಮನ್ನು ಪರಿಶುದ್ಧಗೊಳಿಸು ಸ್ವಾಮಿ. ಈ ಕಾರ್ಯಕ್ರಮ ನೋಡುವಂಥ ಪ್ರತಿಯೊಬ್ಬರನ್ನು ಪರಿಶುದ್ಧಗೊಳಿಸು. ನಿನ್ನ ನಾಮ ಮಾತ್ರ ಮಹಿಮೆ ಹೊಂದಲಿ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಏನು ಬೇಕಾದರೂ ತಡ ಮಾಡಬಹುದ್ರಿ, ಪಾಪ ಅರಿಕೆ ಮಾಡಲು ತಡ ಮಾಡಲೇಬೇಡ್ರಿ. ಅರಿಕೆ ಮಾಡ್ರಿ, ರಕ್ಷಣೆ ಸಂತೋಷನ ಹೊಂದ್ಕೊಳ್ರಿ. ಯೇಸು ಕ್ರಿಸ್ತನ ನಂಬಿಗಸ್ತನು, ನೀತಿವಂತನು. ನಮ್ಮ ಪಾಪಗಳನ್ನ ಕ್ಷಮಿಸುವುದು ಮಾತ್ರ ಅಲ್ಲ, ಮರೆತು ಬಿಡ್ತಾನೆ, ನಮ್ಮನ್ನು ಹೊಸ ಸೃಷ್ಟಿಯಾಗಿ ಮಾರ್ಪಡಿಸ್ತಾನೆ. God bless you. Have a blessed day. Amen.